R S S ban ಮಾಡಬೇಕು ಅಂತ ಹೇಳಿ ಸಚಿವ priyank kharge ಪತ್ರ ಬರೆದಿದ್ರು. ಇದೀಗ priyank kharge ಅವರಿಗೆ ಅನೇಕ ಬೆದರಿಕೆ ಕರೆಗಳು ಕೂಡ ಬರ್ತಾ ಇದ್ದಾವಂತೆ. ಬೆದರಿಕೆ ಕರೆಗಳು ಮಾತ್ರವಲ್ಲದೆ ಮೆಸೇಜ್ಗಳನ್ನು ಕೂಡ ಹಾಕಲಾಗ್ತಾ ಇದೆ. ಎಕ್ಸ್ ಖಾತೆಯಲ್ಲಿ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ priyank kharge. ಕಳೆದೆರಡು ದಿನಗಳಿಂದ ನನ್ನ ಫೋನ್ಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಚಟುವಟಿಕೆಗಳಿಗೆ ತಡೆ ನೀಡಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ಚಟುವಟಿಕೆ ತಡೆಗೆ ಧೈರ್ಯ ಮಾಡಿದ್ದೆ. ನನ್ನ ಕುಟುಂಬದ ವಿರುದ್ಧ ಬೆದರಿಕೆಗಳು ಬರ್ತಾ ಇದ್ದಾವೆ, ಇದರಿಂದ ನಾನು ವಿಚಲಿತನಾಗೋದಿಲ್ಲ ಅಂತ ಹೇಳಿ priyank kharge ಟ್ವೀಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ಹೇಳಿ priyank kharge ಪತ್ರ ಬರೆದು ಮನವಿಯನ್ನ ಮಾಡಿಕೊಂಡಿದ್ರು. ಸರ್ಕಾರ ಅದಕ್ಕೆ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ಮಧ್ಯೆ ಜಟಾಪಟಿ ನಡೀತಾ ಇದೆ. ವಿಷಯ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ priyank kharge ಅವರಿಗೆ ಕೊಲೆ ಬೆದರಿಕೆ ಒಡ್ಡುವ ಹಂತಕ್ಕೆ ಬಂದು ತಲುಪಿದೆ. ಹೀಗಾಗಿ priyank kharge ಕೇವಲ ಪೋಸ್ಟ್ ಹಾಕಿ ಸುಮ್ಮನಾಗ್ತಾರಾ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಬೆದರಿಕೆಯನ್ನು ಒಡ್ಡಿದ್ದಾರೆ, ಯಾವ್ಯಾವ ನಂಬರ್ಗಳಿದ್ದಾವೆ, ಆ ನಂಬರ್ಗಳನ್ನು ಇಟ್ಟುಕೊಂಡು ದೂರನ್ನು ಸಲ್ಲಿಸ್ತಾರಾ ಅಂತ ಹೇಳಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸಿದ್ದೇವೆ, ರಮ್ಯಾ ಕೂಡ ತಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಸಭ್ಯವಾಗಿ ಕಮೆಂಟ್ ಹಾಕಿದಂಥವರಿಗೆ ಕಾನೂನಿನ ಪ್ರಕಾರ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಅವರು ದೂರು ಕೊಟ್ಟಿದ್ರು. ಈಗ priyank kharge ಮುಂದಿರುವಂಥ ಅವಕಾಶ ಅದೇ ಆಗುತ್ತೆ ಅಂತ ಅಂದುಕೊಳ್ಳಬಹುದು. ಸದ್ಯಕ್ಕಂತೂ ಸಂಚಲನ ಸೃಷ್ಟಿ ಮಾಡಿದೆ priyank kharge ಬರೆದಿರುವಂಥ ಪತ್ರ. ಸರ್ಕಾರ ತೆಗೆದುಕೊಳ್ಳಬಹುದಾದಂಥ ಕ್ರಮದ ಬಗ್ಗೆ ಕುತೂಹಲ ಸೆಳೀತಾ ಇದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಆರ್ ಎಸ್ ಎಸ್ ನೂರು ವರ್ಷ ಪೂರ್ಣ ಪೂರೈಸಿದೆ ಅಂತ ಹೇಳಿ ಕರ್ನಾಟಕ ರಾಜ್ಯದಾದ್ಯಂತ ಪಥ ಸಂಚಲನವನ್ನು ನಡೆಸಲಾಯಿತು. ಆವತ್ತೇ priyank kharge ನಿಷೇಧ ಮಾಡಬೇಕು ಅಂತ ಪತ್ರ ಬರೆದ್ರು. ಅದು ಎಲ್ಲಿವರೆಗೆ ಬಂದು ತಲುಪಿದೆ ಅಂತ ಹೇಳಿದ್ರೆ ಎರಡೂ ಪಕ್ಷಗಳ ಮಧ್ಯೆ ನಾನಾ ನೀನಾ ಎನ್ನುವ ಪ್ರತಿಷ್ಠೆಯ ಫೈಟ್ನ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಕಾಂಗ್ರೆಸ್ ಮುಂದೆ ಇರುವಂಥ ಆಯ್ಕೆಗಳು ಏನೇನು ಕಾಣಿಸ್ತಾ ಇದ್ದಾವೆ ಅಂದ್ರೆ, ತಮಿಳುನಾಡು ಮಾದರಿ ಅಂತ ಹೇಳಿದ್ರೆ ಪ್ರಮುಖವಾಗಿ ಇಲ್ಲಿ ಆರ್ ಎಸ್ ಎಸ್ಗಿರೋದು ಶಾಖೆ. ಆರ್ ಎಸ್ ಎಸ್ನ ಪ್ರಮುಖ ಚಟುವಟಿಕೆಗಳೇ ಶಾಖೆಯ ಮುಖಾಂತರ ನಡೆಯುತ್ತೆ. ಶಾಖೆಯನ್ನೇ ಬಂದ್ ಮಾಡಿಬಿಟ್ರೆ ಆರ್ ಎಸ್ ಎಸ್ಗೆ ಅರ್ಧ ಶಕ್ತಿಯನ್ನ ಅಥವಾ ಪೂರ್ಣ ಬಲದಲ್ಲಿ ಬಹುತೇಕ ಶಕ್ತಿಯನ್ನ ಕುಂದಿಸಿದಂತಾಗುತ್ತೆ ಅನ್ನೋದು ಕಾಂಗ್ರೆಸ್ನ ಪ್ಲಾನ. ಹೇಗೆ ಅದನ್ನ ಜಾರಿಗೊಳಿಸಲಿಕ್ಕೆ ನೋಡ್ತಾ ಇದೆ ಸರ್ಕಾರ?
ದಶರಥ್, ಶಾಲೆ ಕಾಲೇಜುಗಳಲ್ಲಿ ಮತ್ತೆ ಆಟದ ಮೈದಾನಗಳಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಬೇಕಾದರೆ ಅವರು ಖಾಸಗಿ ಜಾಗಗಳಲ್ಲಿ ಅವರು ಪಥಸಂಚಲನವನ್ನು ಮಾಡಲಿ ಅಥವಾ ಶಾ ಶಾಖೆಯ ಕಾರ್ಯಚಟುವಟಿಕೆಗಳನ್ನು ಮಾಡಲಿ. ಆದರೆ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬೇಡ, ಅದು ಮಕ್ಕಳ ಮೇಲೆ ಬೇರೆ ಪರಿಣಾಮವನ್ನು ಬೀರುತ್ತೆ ಅಂತೇಳಿ priyank kharge ಅವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೀತಾರೆ. ಆ ಪತ್ರದಲ್ಲಿ ಅದಕ್ಕೆ ಅವಕಾಶವನ್ನು ನೀಡದಂತೆ ಎಲ್ಲದಕ್ಕೂ ಕೂಡ ಅನುಮತಿಯನ್ನು ಪಡ್ಕೊಳ್ಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ಮಾಡಿರ್ತಾರೆ. ಸೊ ಇದರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ತಮಿಳುನಾಡಿನ ಮಾದರಿಯಲ್ಲಿ ತಮಿಳುನಾಡು ರಾಜ್ಯ ಏನು ಆರ್ ಎಸ್ ಎಸ್ ಬಗ್ಗೆ ನಿಯಮಗಳನ್ನು ರೂಪಿಸಿದೆ, ಅದೇ ನಿಯಮಗಳ ಬಗ್ಗೆ ನೀವು ಪರಿಶೀಲನೆಯನ್ನ ಮಾಡಿ ಅದನ್ನ ವರದಿಯನ್ನ ಕೊಡಿ ಅನ್ನುವಂಥ ಸೂಚನೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಸೊ ಅದಾದ ನಂತರ ಸಾಕಷ್ಟು ಚರ್ಚೆಗಳು ಈಗ ಶುರುವಾಗಿದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಕೆಲವು ನಾಯಕರು ಸಮರ್ಥನೆಯನ್ನ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಬಿಜೆಪಿ ನಾಯಕರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಸಂಘವನ್ನ ಅದು ಯಾವ ರೀತಿಯಾಗಿ ನೀವು ಬ್ಯಾನ್ ಮಾಡ್ತೀರಾ ನಾವು ನೋಡ್ತೇವೆ ಅಂತೇಳಿ ಸವಾಲನ್ನು ಕೂಡ ಇವತ್ತು ಬಿಜೆಪಿ ನಾಯಕರು ಹಾಕ್ತಾ ಇದ್ದಾರೆ. ಸಾಮಾಜಿಕ ಚಟುವಟಿಕೆಗಳನ್ನ ಮಾಡ್ತಾ ಇದೆ, ದೇಶಭಕ್ತಿಯನ್ನ ಆ, ರೂಪಿಸ್ತಾ ಇದೆ, ಇಂತಹ ಒಂದು ಸಂಘಟನೆಯನ್ನ ನೀವು ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಅದು ಹೇಗೆ ಬ್ಯಾನ್ ಮಾಡ್ತೀರಿ, ನಾವೇ ಅದೇ ಜಾಗದಲ್ಲಿ ಶಾಖೆಯನ್ನು ನಡೆಸ್ತೇವೆ ಅಂತೇಳಿ ಮಾಜಿ ಡಿ ಸಿ ಎಂ ಅಶ್ವಥ್ ನಾರಾಯಣ್ ಹಾಗೆ ಸಿ ಟಿ ರವಿ ಅವರು ಇರ್ಬೋದು, ಬಿಜೆಪಿ ನಾಯಕರು ಎಲ್ಲರೂ ಕೂಡ ಇದರ ಬಗ್ಗೆ ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಕೂಡ ಇಂತಹ ಒಂದು ಕಾರ್ಯಚಟುವಟಿಕೆಗಳಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಶಾಲೆ ಕಾಲೇಜುಗಳಲ್ಲಿ ಸಂಘದ ಚಟುವಟಿಕೆಗಳಿಗೆ ಅವಕಾಶವನ್ನು ಮಾಡಿಕೊಟ್ರೆ ಅಲ್ಲಿ ಬೇರೆ ರೀತಿಯಾದಂಥ ಒಂದು ಮನಸ್ಥಿತಿಯನ್ನ ಮಕ್ಕಳ ಮೇಲೆ ತುಂಬಲಾಗತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥವ್ರು ಎಲ್ಲರೂ ಕೂಡ ಬಡವರ ಮಕ್ಕಳು, ಹಾಗಾಗಿ ವಿದ್ಯೆಯನ್ನ ಕಲಿತು ಉದ್ಯೋಗವನ್ನ ಸಂಪಾದನೆ ಮಾಡಬೇಕು, ನಮ್ಮ ಸ್ವಾಭಿಮಾನವನ್ನ ಹೆಚ್ಚಳ ಮಾಡ್ಕೊಳ್ಬೇಕು ಅಂತೇಳಿ ಅವರು ಶಾಲೆಗೆ ಬಂದಿರ್ತಾರೆ. ಅವರ ಮೇಲೆ ಬೇರೆ ಭಾವನಾತ್ಮಕ ವಿಚಾರಗಳನ್ನ ತುಂಬುವ ಮೂಲಕ ಅವರ ಒಂದು ಉತ್ತೇಜನವನ್ನ ಕೊಡೋದೆ ಅದನ್ನ ಮೊಟಕುಗೊಳಿಸುವಂತ ಒಂದು ಪ್ರಯತ್ನ ಆಗತ್ತೆ. ಹಾಗಾಗಿ ಕೊಡಬಾರ್ದು ಅನ್ನುವಂಥ ಆಕ್ರೋಶವನ್ನ ಈ ಕಡೆ ಕಾಂಗ್ರೆಸ್ ನಾಯಕರು ಕೂಡ ಆಗ್ತಾ ಇದ್ದಾರೆ. ಸೊ ಇದು ಇದಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾಗಿ priyank kharge ಅವರಿಗೆ ಈಗ ಬೆದರಿಕೆ ಕರೆಗಳು ಕೂಡ ಬರ್ತಾ ಇದೆ ಅನ್ನುವಂತಹ ಒಂದು ಸ್ಟೇಟಸ್ ಅನ್ನ ಅವರು ಎಕ್ಸ್ ಖಾತೆಯಲ್ಲಿ ಹಾಕಿದ್ರು. ನಂತರ ಮಾಧ್ಯಮಗಳ ಮುಂದೆ ಕೂಡ ಅದನ್ನ ಬಹಿರಂಗವಾಗಿ ಆರೋಪವನ್ನ ಮಾಡಿದ್ದಾರೆ. ನನಗೆ ಕಳೆದ ಎರಡು ದಿನಗಳಿಂದ ಯಾವಾಗ ಇದರ ಬಗ್ಗೆ ಗಟ್ಟಿ ಧ್ವನಿಯನ್ನ ನಾನು ಎತ್ತಿದ್ದೇನೆ, ಆಗಿನಿಂದಲೂ ಕೂಡ ನನ್ನ ಫೋನ್ ಕಾಲು ನಿರಂತರವಾಗಿ ವಾಟ್ಸಾಪ್ ಕಾಲ್ಗಳು ಬರ್ತಾ ಇದೆ.
ಬಿಡುವಿಲ್ಲದಂತೆ ಕಾಲ್ಗಳ ಮೇಲೆ ಕಾಲ್ಗಳು ಬರ್ತಾ ಇದೆ, ನನಗೆ ಬೆದರಿಕೆಯನ್ನು ಹಾಕುವಂಥ ಒಂದು ಪ್ರಯತ್ನಗಳು ಈ ಕರೆಯ ಮೂಲಕ ಆಗ್ತಾ ಇದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಜೊತೆಗೆ ಹಿಂದೆ ನಮ್ಮ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಲ್ಯಾಂಡ್ಲೈನ್ ಮೂಲಕ ಬೆದರಿಕೆಯನ್ನು ಹಾಕಲಾಗಿತ್ತು. ಇದರ ಬಗ್ಗೆ ದೆಹಲಿಯ ಸಫ್ದರ್ಜಂಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಆದರೆ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಇವತ್ತು ಮಾಧ್ಯಮಗಳ ಮುಂದೆ ಹೇಳಿದರು. ಇದರ ನಂತರದಲ್ಲಿ ಒಂದು ಕಡೆ ಮೋಹನ್ ಭಾಗವತ್ ಅವರು ಕೂಡ ಆರ್ ಎಸ್ ಎಸ್ ಮುಖ್ಯಸ್ಥರು ಅವರು ಕೂಡ ಬೆಂಗಳೂರಿಗೆ ಆಗಮಿಸಿದ್ರು.
Okay
ಸಂಘದ ಕಾರ್ಯ ಈ ರೀತಿಯಾಗಿ ಸರ್ಕಾರ ಬ್ಯಾನ್ ಮಾಡುವಂಥ ಒಂದು ನಿರ್ಧಾರಕ್ಕೆ ಬರ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಸಂಘದ ಕಾರ್ಯಕರ್ತರಿಗೆ ಧೈರ್ಯವನ್ನು ತುಂಬುವಂಥ.
okay thank you Shivakumar ನಿಮ್ಮೆಲ್ಲ ಮಾಹಿತಿಗೆ.